My precious children of God, I welcome all of you to this program and I greet each one of you in the mighty name of our Lord and Savior Jesus Christ.
ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today we are going to meditate the promise verse from Isaiah chapter thirty verse twenty-one.
ಈ ದಿನದಲ್ಲಿ ನಾವು ಯೆಶಾಯ ಮೂವತ್ತು ಇಪ್ಪತ್ತೊಂದನೇ ವಚನವನ್ನು ಧ್ಯಾನಿಸಲಿದ್ದೇವೆ.
Your ears shall hear a word behind you saying, this is the way, walk in it. Whenever you turn to the right hand or whenever you turn to the left.
ಯೆಶಾಯ ಮೂವತ್ತನೇ ಅಧ್ಯಾಯ ಇಪ್ಪತ್ತೊಂದನೇ ವಚನವು ಹೀಗೆ ಹೇಳುತ್ತದೆ, ನೀವು ಬಲಕ್ಕಾಗಲಿ ಎಡಕ್ಕಾಗಲಿ ತಿರುಗಿಕೊಳ್ಳುವಾಗ ಇದೇ ಮಾರ್ಗ, ಇದರಲ್ಲೇ ನಡೆಯಿರಿ ಎಂದು ನಿಮ್ಮ ಹಿಂದೆ ಆಡುವ ಮಾತು ನಿಮ್ಮ ಕಿವಿಗೆ ಬೀಳುವುದು ಎಂದು.
Our Lord Jesus Christ led a life of example before all of us.
ಯೇಸು ಕ್ರಿಸ್ತನು ನಮ್ಮೆಲ್ಲರಿಗಾಗಿ ಮಾದರಿಯ ಜೀವಿತವನ್ನು ನಡೆಸಿದನು.
If you read Mark one thirty-five, we read that early in the morning, he will go in the wilderness and sought the Lord, his Father.
Mark ಒಂದು ಮೂವತ್ತೈದರಲ್ಲಿ ನೋಡುತ್ತೇವೆ, ಯೇಸು ಕ್ರಿಸ್ತನು ಇನ್ನೂ ಮೊಬ್ಬಿರುವಾಗ ಎದ್ದು ದೇವರನ್ನು ಅಡವಿಯಲ್ಲಿ ಪ್ರಾರ್ಥಿಸುವುದಕ್ಕೆ ಹೋಗುತ್ತಿದ್ದನು
And the Father will speak to him.
ಮತ್ತು ತಂದೆಯಾದ ದೇವರು ಆತನೊಂದಿಗೆ ಮಾತನಾಡುತ್ತಿದ್ದನು.
This is the way, walk in it.
ಇದೇ ಮಾರ್ಗವು, ಇದರಲ್ಲೇ ನಡೆಯಿರಿ.
Hallelujah.
Hallelujah.
My precious friends, do the same thing.
ಅಮೂಲ್ಯವಾದ ಸ್ನೇಹಿತರೇ, ಇದನ್ನೇ ಮಾಡಿರಿ.
Get up early in the morning.
ಮುಂಜಾನೆ ಬೇಗನೆ ಎದ್ದೇಳಿರಿ.
Kneel down and look to the Lord.
ಮೊಣಕಾಲೂರಿ ದೇವರ ಕಡೆಗೆ ದೃಷ್ಟಿಸಿರಿ.
Lord, here I am. Teach me what I should do.
ದೇವರೇ, ನಾನಿಲ್ಲಿದ್ದೇನೆ, ನಾನೇನು ಮಾಡಬೇಕೆಂದು ನನಗೆ ಕಲಿಸು.
And he will say, this is the way, walk in it.
ಆತನು ಹೇಳುವನು, ಇದೇ ಮಾರ್ಗ, ಇದರಲ್ಲೇ ನಡೆಯಿರಿ.
What a glorious life it is, my precious friends.
ಎಂಥ ಮಹಿಮೆಯುಳ್ಳ ಜೀವಿತ ಇದು ಅಮೂಲ್ಯವಾದ ಸ್ನೇಹಿತರೆ.
Deuteronomy chapter thirty, verse twenty, our forefathers like that.
ಧರ್ಮೋಪದೇಶಕಾಂಡ ಮೂವತ್ತು ಇಪ್ಪತ್ತನೇ ವಚನವನ್ನು ಓದುವುದಾದರೆ, ನಮ್ಮ ಪಿತೃಗಳು ಕೂಡ ಇದನ್ನೇ ಮಾಡಿದರು.
If you read Psalm chapter twenty-seven, verse one, David sought the Lord like that.
ಕೀರ್ತನೆಗಳು ಇಪ್ಪತ್ತೇಳು ಒಂದನೇ ವಚನವನ್ನು ಓದುವುದಾದರೆ, ದಾವೀದನು ಕೂಡ ದೇವರನ್ನು ಹೀಗೆ ಹುಡುಕುತ್ತಿದ್ದನು.
He says, the Lord is the strength of my life.
ಅವನು ಹೇಳುತ್ತಾನೆ, ನನ್ನ ಜೀವಿತಕ್ಕೆ ನನ್ನ ದೇವರು ಬಲವು.
If you read Isaiah sixty-four, verse four, it says,
ಯೆಶಾಯ ಅರವತ್ನಾಲ್ಕು ನಾಲ್ಕನೇ ವಚನ ಹೇಳುತ್ತದೆ,
for since the beginning of the world, men have not heard or perceived by the ear, nor has the eye seen any God besides you, who acts for the one who waits for him.
ನಿನ್ನನ್ನು ಬಿಟ್ಟರೆ ನಿರೀಕ್ಷಿಸುವವನಿಗೆ ಕಾರ್ಯಕರ್ತನಾದ ಯಾವ ದೇವರನ್ನು ಆದಿಯಿಂದ ಯಾರೂ ಕೇಳಲಿಲ್ಲ, ಯಾರ ಕಿವಿಗೂ ಬೀಳಲಿಲ್ಲ, ಯಾರ ಕಣ್ಣು ಕಾಣಲಿಲ್ಲ.
My friends, do we have the practice of waiting in the presence of God?
ಸ್ನೇಹಿತರೇ, ನಿಮಗೆ ದೇವರ ಸನ್ನಿಧಿಯಲ್ಲಿ ಕಾಯುವ ಅಭ್ಯಾಸವಿದೆಯೋ?
What time you get up in the morning?
ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದೇಳುತ್ತೀರಿ?
Is it ten o'clock in the morning?
ಬೆಳಿಗ್ಗೆ ಹತ್ತು ಗಂಟೆಗೆಯೋ?
My friends, check up your life.
ಪ್ರಿಯ ಸ್ನೇಹಿತರೇ, ನಿಮ್ಮ ಜೀವಿತವನ್ನು ಪರೀಕ್ಷಿಸಿರಿ.
Seek Him with all your heart.
ಸಂಪೂರ್ಣ ಹೃದಯದಿಂದ ಆತನನ್ನು ಹುಡುಕಿರಿ.
Just like Jesus, seek Him early in the morning.
ಮುಂಜಾನೆ ಬೇಗನೆ ಯೇಸು ಅರಸಿದಂತೆ.
Hallelujah.
Hallelujah.
Your life will be full of God's presence.
ಆಗ ನಿಮ್ಮ ಜೀವಿತವು ದೇವರ ಪ್ರಸನ್ನತೆಯಿಂದ ತುಂಬಲ್ಪಡುವುದು.
And He will teach you where to go, what to do, how to do things. Everything He will teach you.
ಆಗ ದೇವರು ನಿಮಗೆ ಎಲ್ಲವನ್ನೂ ಕಲಿಸುವನು. ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಮತ್ತು ಹೇಗೆ ಮಾಡಬೇಕು ಎಲ್ಲವನ್ನೂ ಕಲಿಸುವನು.
And He will make your life a blessed one.
ಮತ್ತು ನಿಮ್ಮ ಜೀವಿತವನ್ನು ಆಶೀರ್ವಾದದ ಜೀವಿತವನ್ನಾಗಿಸುವನು.
Shall we commit our lives right now before Him?
ಈಗಲೇ ನಮ್ಮ ಜೀವಿತವನ್ನು ದೇವರಿಗೆ ಒಪ್ಪಿಸಿಕೊಡುವ.
Father, thank you, Lord, for the wonderful presence.
ತಂದೆಯೇ, ನಿನ್ನ ಅದ್ಭುತ ಪ್ರಸನ್ನತೆಗಾಗಿ ಸ್ತೋತ್ರ.
Speak to every one of your children.
ನಿನ್ನ ಮಕ್ಕಳಲ್ಲಿ ಪ್ರತಿಯೊಬ್ಬರೊಂದಿಗೆ ನೀನು ಮಾತನಾಡು.
Those who do not have practice of seeking you in the morning, Lord, give them the grace, Father.
ಯಾರ್ಯಾರಿಗೆ ಮುಂಜಾನೆ ಎದ್ದು ನಿನ್ನ ಸನ್ನಿಧಿಯಲ್ಲಿ ಸಮಯವನ್ನು ಕಳೆಯುವ ಅಭ್ಯಾಸವಿಲ್ಲವೋ ಅವರಿಗೆ ಕೃಪೆಯನ್ನು ನೀಡು.
Wake them up early in the morning.
ಮುಂಜಾನೆ ಬೇಗನೆ ಎದ್ದೇಳುವಂತೆ,
Let them seek you with all their heart
ಸಂಪೂರ್ಣ ಹೃದಯದಿಂದ ನಿನ್ನನ್ನು ಅರಸುವಂತೆ,
and receive God's anointing and God's abundant blessings, Father.
ನಿನ್ನ ಅಭಿಷೇಕವನ್ನು ಹೇರಳ ಆಶೀರ್ವಾದವನ್ನು ನಿನ್ನಿಂದ ಪಡೆದುಕೊಳ್ಳುವಂತೆ
In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, Amen.
Amen.